Thank no. you. নম গে নাল গে আমাৰ প্ৰত্যুনু তুমা হল ಫಸ್ಟ್ ಡೇ ಹೌಸ್ಫುಕ್ ಆಯಿತು ಜನ ನೋಡೋಕೆ ಪ್ರತಿಯೊಂದು ಒಳ್ಳೆ ರಿವ್ಯೂಸ್ ಬರೋಕೆ ಅದೆಲ್ಲ ಖುಷಿನೇ ಇತ್ತು ಆದ್ರೆ ಇನ್ನೂ ಎಲ್ಲ ಕಡೆ ಪ್ರಚಾರ ಮಾಡೋಣ ಅಂತ ಅಷ್ಟೊತ್ತಿಗೆ ಇನ್ನೂ ಅದಿನ್ನೂ ನಾನು ಅಂತ ನನಗೆ ಆ ಕಡೆಯಿಂದ ಇದ್ರಿಂದ ನೋವ ಆಗಿದ್ದು ನಮಗೂ ಸಹ ತುಂಬಾ ನೋವಾಗಿದೆ ನಮಗೂ ದಿರುತ್ತೆ ಅದಕ್ಕೆ ಬೇರೆ ಹೀರೋ ಆಗಿದ್ರೆ ಈ ಜಾಗದಲ್ಲಿ ಹೊಸ ಹೊಸದಾಗಿ ಎಂಟ್ರಿ ಆಗಿ சினிமா நோடிகிட்ட கேட்பேன் எல்லாம் தேங்க்யூ சோ மச் யாங்க கன்னட சினிமா இதெல்லாம் தரைய மேல் வந்து ஜன இஷ்டப்பட் தான் கம்பிப்படுத்தி இஷ்டப்பட் ಸಿಕ್ಕ ಯಾವ್ದು ವಿಚಾರದಿಂದ ನಮ್ಮ ಸಿನಿಮಾ ಹಾಳಾಗಬಾರ್ದು ಅಂದ್ಕೊತೀನಿ ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಸಿನಿಮಾ ಬರಬೇಕಾದ್ರೆ ತುಂಬ ಮುಖ್ಯ ಆಗಿತ್ತು ಯಾಕಂದರೆ ಇವಾಗ ಇವಾಗ ತುಂಬ ಸಿನಿಮಾಗಳು ಬಂದಿದೆ ಯಾವುದು ನಮಗೆ ಹೆಸರುಗಳು ಕೂಡ ನೆನಪಿರಲ್ಲ ಬಟ್ ಇಂಥ ಇಂಥ ಒಂದು ಕಂಟೆಂಟ್ ಇಂಥ ಒಂದು ಸಿನಿಮಾ